ಕಾಲಾಗಿನ ಪಾದರಕ್ಷೆ ಕಿಮ್ಮತ್ತು ಕೊಡತಾರೆ ಕರೆ ನಿನ್ನ ಶರೀರಕ್ಕೆ ಕಿಮ್ಮತ್ತು ಕೊಡಂಗಿಲ್ಲ ಅಂದಿ ಹೌದು ನಿನಗೊಂದು ಮಾತು ಹೇಳ್ತೀನಿ ಕೇಳು ಪಾದರಕ್ಷೆ ತಳದಾಗ ತಯಾರು ಮಾಡಲಕ್ಕೆ ಹೇಳಿದವರು ನಾವು ಹೆಂಗಾ ನಿನಗೇನ ತಳದಾಗಿದ್ರು ತಳರೇ ಗೊತ್ತಿತ್ತೇನು ಇಲ್ಲ ಒಂದೊಂದು ಟೈಮ್ ಒಳಗ ದಿಕ್ಕ ಗೇಡಿಯಾಗಿ ಕುತ್ತಿಬಿಡನೇ ಆಗ ಬಂದಾ ಹಾ ಹೆಂಗ್ರಿ ಹೆಂಗಾ ಪಾದರಕ್ಷೆ ದೊಡ್ಡದ ಅಂತ ಹೇಳಿದಿ ಒಂದಾನೊಂದು ಟೈಮ್ ಒಳಗ ಹರಳೆನವರ ಕಲ್ಯಾಣದ ಹಾದು ನಡಿಯುವಂತ ಹಾದ್ಯಾಗ ಬಸವಣ್ಣಪ್ಪ ಇದರಿಗೆ ಶರಣ್ ಯಾವ ಬಸವಣ್ಣಪ್ಪ ನೋಡಿ ಹರಳೈನವ್ರು ಏನತ್ತಾರ ಶರಣ್ ರೀ ಅವಾಗ ಹಳೆ ಬಸವಣ್ಣಪ್ಪ ಹೇಳ್ದ ಏನಂತ ಶರಣು ಶರಣಾರ್ಥಿ ಹರಳಯ್ಯ ಶರಣು ಶರಣಾರ್ಥಿ ಅಂದ್ರೆ ಎರಡು ನಮಸ್ಕಾರ ಒಂದ್ ನಮಸ್ಕಾರ ಮಾಡಿದ ಹಳೆ ಎರಡು ನಮಸ್ಕಾರ ಮಾಡಿದ ಚಿಂತೆ ಆಯ್ತು ಈ ಕಣದಾಳ ಹರಳಿಗೆ ಹಾದಿ ಸಮಸ್ಯಲ್ರಿ ಏನ್ ಮಾಡಿದ ಮನೆಯಾಗ ಬಂದ ಕೌಂದಿ ಹೊಚ್ಕೊಂಡು ಮನ್ಕೊಂಡಿತ್ತು ಕಲ್ಯಾಣದೊಳಗೆ ಚಿಂತೆ ಆಯ್ತು ಕಲ್ಯಾಣಮ್ಮ ಕೇಳ್ತಾಳ ಏನಾದ್ ಕೇಳ್ತಾಳ ಏನ್ರಿ ದಿನನಿತ್ಯ ನಕ್ಕೋತೀ ಕೆಲಕೋತಿರ ಅವ್ರ ಮನೆಯಾಗ ಹಿಂದ ಏನಾಗ್ಯದ ಕೌಂದಿ ಹೊತ್ಕೊಂಡ ಅನುಕೂಲಕ್ಕ ಏನಾಗೈತಿ ಅವಾಗಿದ್ದ ಪರಿಸ್ಥಿತಿ ಹೇಳಿವ ನಾನು ಶರಣ್ರಿ ಅಪ್ಪ ಅಂದನಿ ಅವ ನನಗೆ ಶರಣು ಶರಣಾರ್ತಿ ಹರಳಯ್ಯ ಅಂದಾನ ನಮಸ್ಕಾರ ಹೆಂಗ ಮಾಡಿ ಮುಟ್ಟಿಸ್ರಿದ ನಂದ ಅವಾಗ ಹೇಳ್ತಾಳೆ ಏನತ್ತ ಹುಚ್ಚ ಪೇಲಿ ಮೊದಲ ಕೌಂದಿ ತಗಿ ಕೌಂದಿ ತಗಿ ಅದನ್ನ ನನ್ನ ಮಾತು ಕೇಳ ಏನಂತ ಹೇಳಿ ಹೆಂಗ ನಿನ್ನ ಬಲಗಾಲ ತೊಡಿಯ ತೊಗಲ ತೆಗೆದ ಒಂದು ಪಾದರಕ್ಷೆ ಮಾಡ ಮಾಡು ನನ್ನ ಎಡಗಾಲ ತೊಡಿಯ ತೊಗಲ ತೆಗೆದ ಒಂದು ಪಾದರಕ್ಷೆ ಮಾಡಿ ಕೊಡ್ತೇನೆ ಈ ಎರಡೂ ಹೋದ ನಿನ್ನ ಬಸವಣ್ಣಪ್ಪಗೆ ಮೆಟ್ಟಕೊಳ್ಳಕ ಕೂಡ ಹ ನಿನಗೆ ಮಾಡಿದ ನಮಸ್ಕಾರ ಹೊಳ್ಳಿ ಮುಟ್ಟತಾವ ಅಂತ ಹೇಳಿ ಅವಾಗ ಹಾದಿ ತೋರಿಸಿ ಮೆಟ್ಟಿಗೆ ಯಾವಾಗ ಹಚ್ಚಿ ಬಿಟ್ಟಿ ನೋಡಿ ಅಯ್ಂತ ಜಡಿಸಿಕೊಂಡೆ ಎದ್ದು ನೋಡಿ ಕೌndೆಯಾಗಿ ನಿಂದ ಇವ ಯುವ ದೊಡ್ಡಾ ಮೀದಲೆ ಏನಂದ ಮಾಡಬೇಕಾಗಿತ್ತು ಅವನು ಹಂಗಾ ಮಾಳ ಬರಂಗ ಇದು ಪಾದರಕ್ಷೆ ದಗದಾತು ಹ ಪಾದರಕ್ಷೆ ಎದರಿಂದ ಆತುವ ಚರ್ಮದಿಂದ ಆತು ಹೌದು ಶರೀರ ಅಂದ್ರೂ ಒಂದು ಚರ್ಮ ಪಾದರಕ್ಷೆನೂ ಒಂದು ಚರ್ಮ ಎಲ್ಲ ಚರ್ಮ ಇದು ಯಾವ ಶರೀರಕ್ಕೆ ಕಿಮ್ಮತ್ತಿಲ್ಲ ಅಂತ ಹೇಳಿ ಶರೀರಕ್ಕೆ ಕಿಮ್ಮತ್ ಇಲ್ಲತಿ ಪುರಾಣ ಲೇಖಿ ಕೊಡ್ತಾನೆ ಕೇಳಿ ಹಂಗ ಬಾಯ್ ತುಂಡಿ ಬೇಡ ಎಲ್ಲಿ ಕಿಮ್ಮತ್ ಐತಿ ಅನ್ನೋದ ಯಾವ ಗುರು ದ್ರೋಣಾಚಾರಿ ಮಗ ಅಶ್ವತ್ಥಾಮ ಇದ್ದ ಮತ್ತೆ ಮತ್ತ ಪಾಂಡವ್ರಿಗೆ ಕುರುಕ್ಷೇತ್ರ ಯುದ್ಧ ನಡೆಯುವಂತ ಟೈಮ್ ಏನ್ ಮಾಡಿದ ಅಲ್ಲಿ ಒಂದ್ ಇವ ಗುರು ದ್ರೋಣಾಚಾರ್ಯ ಹಠಾತ್ೊಟ್ಟಿದ್ದ ಪಾಂಡವ್ರ ವಂಶ ನಟ್ಟ ವಂಶ ಹೇಳಿ ಮಾಡಿ ಬರ್ತಾನ ಶಪಥ ಕೊಟ್ಟು ಬಂದಿದ್ದ ಅವಾಗ ಅಲ್ಲಿ ಒಂದ್ ದಗದಾಗೇತ್ರಿ ಏನ್ ಹೇಳ್ತಾನ ಯಾವ ಕೃಷ್ಣ ಪರಮಾತ್ಮ ಧರ್ಮರಾಜ ಒಂದು ಮಾತು ಏನು ಏನ್ ಏ ಧರ್ಮ ಜರ್ ಕರ್ತ ನಾ ನಾನು ಹೇಳಿದಂಗ ನೀ ಒಂದು ಮಾತು ಕೇಳಲಿಕ್ಕೆ ಅಂದ್ರೆ ಅಂದ್ರೆ ಗುರು ದ್ರೋಣಾಚಾರಿ ಕೆಟ್ಟದಾನ ಹ ನಿಮ್ಮ ಅಟುನೆಲ್ಲ ಹೊಡೆದು ಬರ್ತನೆ ತಿಳಿ ಶಪಥ ತೊಟ್ಟಾನ ನಿಮ್ಮ ಮೋಶೆಲ್ಲ ನಿರ್ಮೋಶೆ ಮಾಡ್ತಾನ ಮಾಡ್ತನಂದನ ಓ ಅದಕ್ಕೆ ನಾ ಬರೇ ಒಂದು ಮಾತು ಹೇಳ್ತನು ಹಂಗ ಅಂದಂಗ ನುಡಿ ನಿನ್ನ ಮಾತು ಎಲ್ಲಾ ಜಗದಾ ಕರಿಯ ತಿಳೀತಾರಲ್ಲ ಎಲ್ಲಾ بچಾವಾಗ್ತೀರಿ بچಾವಾಗ್ತೀರಿ ಅಂದಾಗ ಏನು ಹೇಳ್ತಿ ಹೇಳ್ ಕೃಷ್ಣ ಅಂದಾಗ ಏನು ಹೇಳ್ತಾರೆ ಕೃಷ್ಣ ಹೇಳ್ತಾನೆ ಧರ್ಮರಾಜ ಯಾವ ಗುರು ದ್ರೋಣಾಚಾರಿ ಮಗನ ಹೆಸರೇನ ಆಶ್ವತಮ ಅದಕ್ಕೆ ಹೇಳ್ತಾನೆ ಅಶ್ವಥಾಮ ಹತ್ತೋ ಹತ್ಯೆ ನರವ ಕುಂಜವ ಅಶ್ವಥಾಮ ಸತ್ತ ಇಷ್ಟು ಕೂಗಿ ಬಿಡುವ ಅಶ್ವಥಾಮ ಹತ್ತೋ ಹತ್ಯೆ ಅನ್ನೋ ಕೂಡದ ನಾ ಶಂಖ ಹೊಡದ ಬಿಡ್ತುನು ಮುಂದ ಉಳಿಕಿದ ಮುಂದಿಂದ ಕೇಳ್ಸುದ್ ಬೇಡ ಅಟ್ಟ ಹತ್ತೋ ಹತ್ಯೆ ಅಟ್ಟ ಕೇಳಸ್ಲಿ ಅಂದ ಅಶ್ವಥಾಮ ಹತೋ ಹತ್ಯೆ ಅಂದ ಕೃಷ್ಣ ಕುತ್ಕೊಂಡ ಶಂಖ ಹೊಡದ ಬಿಟ್ಟ ಶಂಖ ಓದಿದ ನರವ ನರವ ಕುಂಜವ ಅನ್ನೋದು ಅವ್ನ ಕಿಮಿಗಿ ಬೀಳಿಲ್ಲ ದ್ರೋಣಾಚಾರಿ ಕಿಮಿಗಿ ನರವ ಕುಂಜವ ಅಂದ್ರೇನು ನರ ಪ್ರಾಣಿ ಒಳಗ ಆನಿ ಸತ್ತಿತ್ತಲ್ಲ ಒಂದು ಅಶ್ವತಾಮ ಅನ್ನುವ ಮುಂದೇ ಯಪ್ಪ ಹೆಸರುಪ್ಪ ಅಂದಿವ್ರೋಣಾಚಾರಿ ಮಗ ಸತ್ತಿದ್ಯಾಂಗ ಮಾಡುದು ಮಗ ಸತ್ತ ವಿದ್ಯಾಂಗ ಮಾಡ್ಲಿ ಮಾಡುದೆಲ್ಲ ಮಗನ ಸಂಬಂಧ ತಿಳ್ಕೊಂಡ ತನ್ನ ರಥದ ಒಳಗ ಶರೀರ ಬಿಟ್ಟ ಜೀವಾತ್ಮ ಅಟ್ಟ ಕೈಲೋ ಹೋತು ಸ್ವರ್ಗಕ್ಕೆ ಹೋತು ಮಗನ ಹುಡುಕಾಡ್ಲಾ ಮಗನ ಹೌದು ಶರೀರ ಅಲ್ಲೇ ಬಿಟ್ಟ ಬಿಟ್ಟ ಜೀವ ಅಷ್ಟ ಮಗನ ಹುಡುಕಾಡ್ಲಕ್ಕ ತಿರುಗಿದ ತಿರುಗಿ ಹೊಳೆ ಹೋಗಿ ನೋಡಿದ ಮಗ ಸತ್ತಿಲ್ಲ ಆನೆ ಸತ್ತ ತಿನ್ನೋದು ಗೊತ್ತಾತು ತಿರುಗಿ ಬಂದ ತಿರುಗಿ ಬಂದು ಇನ್ನು ಶರೀರ ಕೂಡಬೇಕಾಗಿತ್ತಲ್ಲ ಪಾಂಡವರ್ನ ಬಿಡಬಾರದು ಪಾಂಡವ್ರನ್ನ ಬಿಡಬಾರದು ಥಟ್ಟ ತೊಟ್ಟಿದ ಕೃಷ್ಣ ಪರಮಾತ್ಮ ಹೇಳ್ತಾನ ಪಾಂಡವರಿ ಏನತ್ತ

ುಕ್ಡಿ ಎಲ್ಲ ಗೋಳೆ ಸತ್ತು ಬಿದ್ದಿತ್ತು ಜೀವ ಬಂದು ನಾಯಿ ಶರೀರ ಒಳಗ ಹೊಕ್ಕ ಬಿಡತು ದ್ರೋಣಾಚಾರ್ಯ ನಾಯಿ ಶರೀರ ಒಳಗ ಹೊಕ್ಕತು ತುಕಡಿ ಗೋಳೆ ಮಾಡ್ಲಾ ತುಕಡಿ ಗೋಳೆ ಮಾಡ್ಲಾಕು ನಾಯಿ ಬಾಯಾಗ ಮಾಂಸದ ತುಕಡಿ ಹಿಡಿದು ಗೋಳೆ ಮಾಡ್ಲಾಕಾಯ್ತು ಅವಾಗ ಕೃಷ್ಣ ಸುಮ್ಮ ಕುಂಡ ಕಪಾಟ ನಾಟಿ ಕೃಷ್ಣ ನಾರದನ್ನು ಕಳಿಸಿ ಬಿಟ್ಟ ಏನತ್ತ ಹೋಗೋ ಎಲ್ರ ತುಕಡಿ ಗೋಳಿ ಮಾಡಿ ಗಿಡ ಹೋಗ್ ಗೋಳೆ ಮಾಡಬದ ಅವನೊಂದು ಮಾತು ಹೇಳೋಣ ಹಲೋ ದ್ರೋಣ ಮಾನವ ಶ್ರೇಷ್ಠವಾದ ಮಾನವ ಜನ್ಮ ಶರೀರ ಒಳಗಿದ್ದಾಗ ಏನು ಮಾಡ್ಕೊಳ್ಳೋದಿನಗ ಆಗ್ಲಿಲ್ಲ ನಾಯಿರ ನಾಯಿ ಶರೀರೊಳಗ್ ಹೊಕ್ಕಿದಿ ಯುದ್ಧ ಭೂಮಿಯಾಗಿ ಮಂದೆಲ್ಲ ನಿನ್ನ ನೋಡಿ ಹತ್ತದು ಇದೇನು ಮಾಡ್ತಿ ಕನಿಷ್ಠ ಹೋಗಿ ಬಿಡತ್ತಂದ ನಾಯಿ ಶರೀರ ಬಿಟ್ಟ ಕಡಿಯಾಕ ಅದಕ್ಕೆ ನಾಯಿ ಸದ್ದ ಭೂಮಿ ತೆಲ ಒಂದಗದ ಮಾಡ್ತದ್ರಿ ಕೆಳಗ ಕುಂಡ್ರಬೇಕಾದ್ರ ಧರುಣಿ ಮ್ಯಾಗ ಅದು ಸಲ ಸುತ್ತ ಕುಂಡ್ರ ಹಂಗಿಲ್ಲ ಕುತಿ ದ್ರೋಣಾಚಾರ್ಯ ವಂಶ ಅದ್ರೊಳಗ್ ಹೊಕ್ಕೈತಿ ಶರೀರ ಕಮ್ಮಿ ಐತಿ ಹೇಳ್ತಿ ನೀಂದ್ರ ನಾಯಿ ಶರೀರ ಸಹಿತ ನಿನಗ ಸಾಲ ನಿಮ್ಮ ಅಪ್ಪಗ ಏನ ಶರೀರ ಹೆಚ್ಚು ಏನಕ್ ಕಮ್ಮಿನ ಶರೀರ ಹೆಚ್ಚಿಲ್ಲ ಶರೀರ ಹೆಚ್ಚೈತಿ ಬಂದ ಅದ್ರೊಳಗೆ ಸೇರ್ಬೇಕಾಗೈತಿ ನಾಯಿ ಶರೀರ ನಿಮಗ್ ಸಾಲಿಲ್ಲ ಶಕುನಿ ಶಕುನಿ ಅಪ್ಪ ಹೇಳ್ತಾನೆ ಹೇಳ್ತಾನ ಯಾವ ಗಾಂಧಾರ ದೇಶದ ರಾಜ ಸುಬಾಲ ಮಗ ಹೇಳ್ತಾನ ಮತ್ತಿವ ಏನ್ ಮಾಡಿದ ನೀವು ದುರ್ಯೋಧನ ದುರ್ಯೋಧನ ಆಳ್ಗೋಡಿಯಾಗ ಹೋದ ಹೊಗದಾಗ ಬರೇ ಒಂದು ಮುಟ್ಟಿಗೆ ಅನ್ನ ತಿಂದು ಇವನು ಅಂತ ಹೇಳಿ ಎಲ್ಲಾರದು ಹೆಣ ಬೀಳ್ಕೈತೆ ಲಾಸ್ಟ್ ಶಕುನಿ ಉಳ್ದಾಗ ಏನ್ ಹೇಳ್ತಾನೆ ಅಪ್ಪ ಹೇಳ್ತಾನೆ ಮಗನ ಶೇಡು ತೀರ್ಸ್ವಲಕ್ಕೆ ನಿನ್ನೊಬ್ನ ಬಾಕಿ ಇಡ್ತೀವಿ ಹಿಂದೆ ಹೆಂಗೆ ಸತ್ತು ಮ್ಯಾಲತ ನನ್ನ ಶರೀರ ಹರ್ಕೊಂಡು ತಿನ್ನು ನನ್ನ ಶರೀರ ಮಾಂಸ ತಿನ್ನು ಹಿಂದ ಬೆನ್ನೆಲುಬುದಿಂದ ಎರಡು ಕೌಡಿ ಮಾಡ್ಕೊ ನೀ ಅಂದದ ಆಗ್ತೈತಿ ಮುಂದೆ ಅಂದ ಶರೀರ ಕಮ್ಮೀ ಜರ್ ಕರಿ ಇತ್ತಂದ್ರೆ ನಿನ್ನ ಶಕುನಿ ಶರೀರ ಹರ್ಕೊಂಡು ತಿಂದೊಳಕ ಕೌಡಿ ಆಗ್ಯಾವು ಅದ್ರಕಿ ಮೊದಲ ಕೌಡಿ ಮಾಡ್ಯಾನೋ ಇಲ್ಲ ನನ್ನ ಮುಂದಿನ ಸಂದಿಹ ಶರೀರ ತಿಂದ ಒಳಗ ಕೌಡಿ ಆಗೈತಿವನ ತಿನ್ನುಕಿತ್ತ ಮೊದಲ ಕೌಡಿ ಆಗ್ಯಾವ ಶರೀರ ಮೇಲೆ ಎಲ್ಲ ನಡೆದ ಶರೀರ ತಿಂದ ಒಳಕ್ ಆಗ್ಯಾವ ಅಂದಿ ಲಕ್ಷ್ಮಣ ಹೋಗುತ್ ಮ್ಯಾಗ ಲತ್ತಿನ ತಿ ಹಂಗ ಅಲ್ಲ ಮತ್ ನಾವ್ ಎಲ್ರ ನಿಂದ ಎಲ್ರ ಕಲ್ಲ ಕಮಲ್ಲ ಕದಗದ ನಂದ ಹಂಗಲ್ಲ ಏಕ ಮಾರ್ ದೋತು ಬಾಕಿ ಇಟ್ಟಪ್ಪ ಇಲ್ಲ ಅದಕ್ಕೆ ದೇವ್ರ ದೋಟ ಮತ್ತಿ ಅಲ್ಲ ಅವನ್ ಯಾವ ಹೊಡೆದಾನ ಅವನ ತಾಯಿ ತಂದಿ ಯಾರು ಯಾರು ದೇವ್ರ ದೇವ್ರ ಅಂತ ಬಾಯಿ ಬಾಡತೀರಿ ಎಲ್ಲಿ ಅದಾನು ನಿಮ್ಮ ದೇವರ ಯಾವ ಬಾಡ್ಯನ ಮಗ ಅವನಿಗೆ ಹೇಳೋನ ತಾಯಿ ತಂದಿ ಹೆಸರ ಕವಿ ಕೇಳ ಕವಿ ಕೇಳಕ್ ಹತ್ಯಾನ ದೇವರ ದೇವ್ರೇವರಿ ರಾಯಭಾಗ ತಾಲೂಕಾ ಜಿಲ್ಲಾ ಬೆಳಗಾವಿ ಕಣದಾಳ ಊರಾಣಿ ಟಿಕಾಣಿ ಹಂಗ ತಾಲೂಕ್ ತಾಲೂಕು ಜಿಲ್ಲಾ ಯಾವ್ದು ಠಿಕಾಣಿ ಯಾವ್ದೇಶ ದೇಶ ಯಾವ್ದು ಯಾವ ಇಲ್ಲ ಬಂದ್ರೆ ಹೇಳೋದು ಇರ್ಲಿಕ್ಕೆ ಮೂರ್ ಸಲ ಮುಕ್ಳಿ ಹೇಳಿದ್ರೋಕ್ ಬೈಟ್ ಹೋಗ ನಾವ್ ಚಾಲು ದೇವ್ರ ದೇವ್ರ ಅಂತ ದೇವ್ವ ಬಡವರ ಏ ದೇವರಯ್ಯ ರವ ಊರ ಏ ಅವನ ಊರಿಗೆ ಮತ್ತೆ ನಿನ್ನ ಊರಿಗೆ ಕಷ್ಟ ಆಯ್ತು ಜಂತಾರ ಇರ ಅಂತ ನಿನ್ನ ಊರಿಗೆ ಎಷ್ಟಾಯ್ತು ತಮ್ಮ ಅಂತಾರ ಮ್ಯಾಲಂತಾರ ಇರಲ್ಲ ಅಂತಾರೇ ಆರು ಶಾಸ್ತ್ರ ಹದಿನೆಂಟ ಪುರಾಣಯ ಗಿಯೇ ವದರಿ ವದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ ಕೋಟಾರ ಮನೆಗೆ ಮಾರದಾರಿಯ ತಾಗೆ ಯ ಗಿಯ ನಿನ್ನ ದೇವ ಸಿಯದ ಘೋರವೇನ ಕೋವಾಗಿಯಗಿಯ ನಿನ್ನ ದೇವ್ರ ತೋರಿಸುತ್ತ ನಾವು ಬಾಪು ಅಲ್ಲ ನನ್ನ ಮನಗ ಸೋ ನನ್ನ ಮನಸೋ ಈ ಪ್ರಶ್ನೆ ತಿಳದ ವೇನ ಕನ ಸೋವಾಗಿಯಾಗ ಸುಳ್ಳ ದೇವರಂತ ಹುಡುಗ ನೀನು ಸುಳ್ಳ ದೇವರಂತ ಹುಡುಗ ನೀನು ಏನ ಕೇಳ್ತಾರೆ ನೋಡಿ ಕವಿಗಳೇ ಏನತ್ತ ಸುಳ್ಳ ದೇವರಂತ ಮಳ್ಳ ಹಿಡದತ್ತೇನೋ ಹಾ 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 ಯಾವಲದನವ ದೇವರ ಕೈರೆ ನಡೆದೈತ ಹಂಗಾ ಹಾ ದೇವರಿಗೆ ಸತ್ತಿಲ್ಲತ್ರ ದೇವರ ಬಾರಿ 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 ಹೇಳಿ ಸತ್ತಿಲ್ಲ ಹುಟ್ಟಿಲ್ಲ ಜನನಿಲ್ಲ ಜನನಿಲ್ಲ ಮರಣಿಲ್ಲ ಹಾ ಹಾ ದೇವ್ರ ಸತ್ತಿಲ್ಲ ಅಂತ ಹೇಳ್ತಿ ಕೃಷ್ಣ ಪರಮಾತ್ಮನ ಸ್ತೋತ್ರ ಮಾಡತಿ ಒಂದ್ ದೇವ್ರೇವ್ರಗಳ ಸತ್ತಾವ್ರಿ ಜಗನ್ಯಾಗ ಹೆಂಗ ವರ್ಷಕ್ಕೊಮ್ಮಿ ಒಬ್ಬ ದೇವ್ರ ಸಾಯ್ತನ್ರಿ ಅದ್ಯಾವ ದೇವ್ರ ಜೋಕುಮಾರ್ನು ಒಂದ್ ಗಂಡ ದೇವ್ರ ಅಲ್ಲದ ಕೆಲಸ ಮಾಡಿ ವರ್ಷಕ್ಕೊಮ್ಮಿ ಬಡಸ್ಕೊಂಡು ಸಾಯ್ತಿ ಮಧ್ಯಾಹ್ನ ಮಧ್ಯಾಹ್ನ ರಾತ್ರಿ ಓಡಾಡಿಸಿ ಯಾನ ಅನ್ನದ ಕೆಲಸ ಮಾಡಿ ಈ ಜೋಕುಮಾರ್ ದೇವ್ರ ಇವನು ಒಂದು ಒಂದೇ ಇವನು ಒಂದ್ ದೇವ್ರ ಇವ್ ಬ್ಯಾಡ ಇವ್ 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 ಬ್ಯಾರೇ ಜೋಕ್ ಬುಟ್ಟಿಯನ್ ಜೋಕುಮಾರ್ ಯಾವ್ದಕ್ಕಾದ್ರೂ ಬುಟ್ಟಿ ಬೇಕೇ ಮತ್ ಯಾವ ದೇವ್ರ ಯಾವ್ದ ಏನ ಕೃಷ್ಣ ಪರಮಾತ್ಮದ್ ಹೊಡ್ಡವ ಒಬ್ಬ ದೇವ್ರ ಸ್ವತಾನಿನ ಕೃಷ್ಣ ಪರಮಾತ್ಮ ದ್ವಾಪಾರ ಯುಗದ ಅಂತ್ಯಕಾಲ ಬಂದಿತ್ತು ಯುಗ ಮುಗಿಲಾಕ ಬಂದಿತ್ತ ಯಾಕ ಯುಗದ ಅಂತ್ಯಕಾಲ ಬಂದಾಗ ಅಲ್ಲಿ ಕೃಷ್ಣ ಪರಮಾತ್ಮ ಒಂದ ಅರಣ್ಯದೊಳಗ ಬಾಡ್ಯಾಗ ಉದ್ದ ಕಾಲ ಮಾಡಿ ಮನೆಗಿದ್ದ ಮನೆಗಿದ್ದ ಕೃಷ್ಣ ಪರಮಾತ್ಮ ಕಾಲ ಅಂಗಾರದೊಳಗೆ ಒಂದು ಪದ್ಮಿತ್ತು ಪದ್ಮ ಹೊಳಿತಿತ್ತ ಹೆಂಗ ಚಿಗಲಿ ಕಿಮಿ ಕಡೆ ಹೊಡಿಸಿದಂಗೆ ಕಾಣಿತು ಅದೇ ಆಡಿದ್ಯಾಗ ಒಬ್ಬ ಬ್ಯಾಟಿ ಆಡ್ಬೇಕಂತ ಹೇಳಿ ಬ್ಯಾಡ ಹಾದ ನಡ್ದಿದ್ದ ಏನು ನೋಡಿ ಇವ್ನ ಇವನು ಬಿತ್ತು ರೀ ಅದ್ರ ಮ್ಯಾಲ ಅಂಗಾಲ ಮ್ಯಾಲ ಯಾವುದೋ ಚಿಗರಿ ಬ್ಯಾಟಿನ ಸಿಗ್ತ ನನ್ನ ಕೈಯಾಗ ಅಂದ ಅಂದ ಗಿಡದ ಮರಿಗೆ ನಿತ್ತ ತನ್ನ ಕೈಯಾಗಿರುವಂತ ಬಾಣ ತಗೊಂಡ ಹೊಡದ ಹೊಡದ ಅದೇ ಬಾಣ ಹೋಗಿ ಕೃಷ್ಣ ಪರಮಾತ್ಮನ ಅಂಗಾಲದೊಳಗೆ ನಟಿತು ನಡಿತು ಕ ಜಾಗ ಆದ ಕೃಷ್ಣ ಪರಮಾತ್ಮನ ಮರಣ ಆಗ್ಯದ ಸತ್ತಿಲ್ಲ ದೇವ್ರು ತಾನ ನೀವು ಸತ್ತಿಲ್ಲ ದೇವ್ರು ಅಂತ ಹೇಳಿ ತಿನ್ನ ದೇವ್ರಿಗೆ ಹುಟ್ಟಿಲ್ಲತ್ರಿ ಹುಟ್ಟಿಲ್ಲ ಕೃಷ್ಣ ಅವರು ಹೊಟ್ಟಿಲೆ ಹುಟ್ಟಿ ನೀನು ಹೌತ ಅವತಾರ ಆಗ್ಯಾವ ಹೆಂಗ ಆಗ್ಯಾವಲ್ಲ ಹುಟ್ಟ ಅವತಾರ ಅವರಸಿಂಹ ಅವತಾರ ವಾಮದೇವ್ ಅವತಾರ ಬೌದ್ಧಿ ಅವತಾರ ಕಲಂಕಿ ಅವತಾರ ಪರಶುರಾಮನ ಅವತಾರ ರಾಮನ ಸತ್ ಹತ್ತು ಸಲ ಸತ್ತು ಹತ್ತು ಸಲ ಹುಟ್ಟು ನಿನಗ ಸ್ರಾಪ್ ಆಗ್ಯದ ಮತ್ತೆ ಹೇಳ್ತಿ ಹುಟ್ಟಿಲೇಳ್ತಿ ಅದ ಹೆಂಗ್ಲೈತಿ ಗೊತ್ತೇನ್ರಿ ನಮ್ಮ ಲಕ್ಷ್ಮಣನಂತ ಅಂತ ಒಂದ್ ಹುಡುಗ ಹಾದಿ ದಾಂಡಿಗೆ ಒಂದ್ ದಗದ ಮಾಡ್ಲತ್ತರಿ ಹಾದಿ ದಾಂಡಿಗೆ ಲಕ್ಷ್ಮಣಂತ ಹುಡುಗಾಲ ಲಕ್ಷ್ಮಣನ್ ಯಾವಂದಗದಾ ಮಾಡುತ್ತಿದ್ರತ್ತ ನೀವು ಮಾತಾಡೋ ಲೆಕ್ಕ ಲೈತಂಗಾ ಹಾ ಹಾದಿಯ ದಾಂಡಿಗೆ ಹಾ ಮ್ಯಾಲ ಕಾಡ್ಲಿ ಕಾಳ್ ತಿತ್ತಿದತ್ತ ತೆಳಗೆ ಹೇಳ್ತಿದತ್ತಿಪ್ಪ ಎರಡು ಕೆಲಸ ಮಾಡ್ಲಾತ್ತಿದ್ ಮೊನ್ನ ನಮ್ಮ ಹಿರಿಯಾರ್ ಅಂತ ಹಿರಿಯಾರ್ ಹಾದು ನಡೆದುದ್ರು ಏನು ತಾರ ಇವನು ನೋಡ್್ರೋ ಅವರು ಬೇಯದ್ರೋ ಅವರು ಹೇ ತಮಾ ಲಕ್ಷ್ಮಣಾ ಒಂದು ತಿನುದ್ರೇ ಮಾಡು ಒಂದು ಹಾಕುದ್ರೇ ಮಾಡು ಹಾ ಇವ ಆ ಮಾತಿಗೆ ಏನು ತಾನ ಮ್ಯಾಲ ಕಾಳ್ ಹಾಕಂಡ್ಲಿ ತೆಳಗೆ ಹಿಟ್ಟು ಬಿಳೋದ್ರೇ ಅಂದಿ ಈ ಮಗ ಕೌರಂದ್ರು ಹಾ ಹಿಟ್ ಬಿಳದು ಬಿಳಕತ್ತದ ತಮ್ಮ ಯಾಕೋ ಜರ ದಮದಮ ಬಿಳತಿತಿ ಇನೇ ತಿರು ಹಾಕ ಸಣ್ಣಂಗಿ ಬಿಳೆಂದ್ರ ಅವರು ಹಾ ಸಣ್ಣ ಬಿಳತಕ್ಕ ಹಂಗ ತಿರಿ ಹಾಕೋದ ನಾನು ಹಾಕೋದ ಹಾಕೋದ ತಿರಿ ಪೊಲಗೆ ನಾಟಕ ಎಂತ ದಿವಸ ನೋಡಿದಿನಪ್ಪ ಏನು ಹೇಳಿ ಮಾತ್ತಿನ ಬ್ಯಾರೆ ಹೇಳಾನ ಏನು ತರಿ ಬಾಬ라ದಿ ಸದಾಶಿವ ಗಂಡದಾನ ತಾವ ದಿನ ಹಾಕತಾನ ದಿನ ಹಾಕಿಬಿಟಾ ಮೂಲೋ ಪೂಂಡಿಪಾಚಾಕಿ ದೋಸ್ತರ ಅವ ದಿನ ಸದಾಶಿವ ಮುತ್ಯ ಗಂಡದಾನ ತರಿ ಹಾ ಗಂಡದವನು ಹರಿವ ಹಾವಿನ ಗಂಡ ಉರಿ ಕಿಚ್ಚಿನ ಗಂಡ ಕೊಲ್ಲಾಪುರ ಮಾದಿ ಗಂಡ ಅನಾದಿ ಗಂಡ ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ ಗುಂಡಿ ಪಚಾಕಿ ದೋಸ್ತರು ದಿನತ ಸದಾಶಿಮುತ್ಯ ದೊಡ್ಡವ ಅವ ದೊಡ್ಡವತ್ತು ಹುಚ್ಪೇಲಿ ನಿನ್ನ ಓದೊಮ್ಮೆ ಚೆಂಡ್ ಹಿಡದು ಬಬಲಾದಿ ಊರಾಗೆ ತುರ್ಕ್ಲೇನು ಯಾಕ ವರ್ಷಕ್ಕೊಮ್ಮೆ ಸದಾಶಿವಮುತ್ಯನ ತೇರಿ ಎಳಿತೈತಿ ಜಾತ್ರೆಯಾಗ ಜಾತ್ರೆಯಾಗ ಹಾಂ ಹಂಗೆ ಎಳಿಯಂಗಿಲ್ಲ ಅದು ತೇರ ಹೆಂಗೆ ಸೇರಿ ಎಳಿಬೇಕಾದ್ರೆ ಮ್ಯಾಲ ಕಳಸಕ್ಕೆ ನಮ್ಮ ಚಂದ್ರ ತಾಯಿ ಸೀರೆ ಸುತ್ತಬೇಕ ಬಚ್ಚಂಗ ನಡೀತು ನೋಡ್ರಿ ಕಣದಾಳ ತೇರ ಮುಂದಕ್ಕೆ ಎಲ್ಲಿ ಕರ ನಿನ್ನ ಸೀರಿಯಾಗಿನ ಸೂರ ಆಗಿನ ಸೂರ್ಯ ಮ್ಯಾಲ ತೇರಿಗೆ ಸೀರಿ ಸುತ್ತಿದ್ರನ ತೇರ್ ಮುಂದೆ ಎಳಿತೈತಿ ವರ್ಷ ಬಬಲಾದಿ ಊರಾಗ ಸದಾಶ ಯಾವಾಗ ಯಾವಾಗ ಈ ಕಡೆ ಇವನು ದೊಗದ ಮತ್ತ ಇದ್ರಕಿ ಮೊದಲ ಬಿದ್ದು ಚಿಕ್ಕಯ್ಯ ಸಾರವಾಡ ಚಿಕ್ಕಯ್ಯ ಮೊದಲ ಸಾರವಾಡ ಚಿಕ್ಕಯ್ಯ ಮೊದಲಿನವ ಹೌದು ಮುತ್ಯ ದೊಡ್ಡ ಮಂದಿ ಲಕ್ಷ್ಮಣ ಸದಾಶಿವ ಮುತ್ಯನಕ್ಕಿಂತ ಮೊದಲೊಬ್ಬ ಸಾರವಾಡ ಚಿಕ್ಕಯ್ಯ ತಾಯಿ ಹೋಗ್ಯಾನಲ್ಲಿ ಹೌದು ಒಂದ್ ಅಗದಾಗಿತ್ರಿ ಏನ ಬಬಲಾದಿ ಊರಾಗ ಚಿಕ್ಕೈ ಮುತ್ಯ ಮಠ ಯಾರು ಜಾಗ ಕೊಡುವಾರಾಗಿದ್ರು ಗುಡವಾರ ಅವನಲ್ಲಿ ಬರೇ ಒಂದ್ ಗಳಿಗೆ ನಿಂದ್ರ ಗುಡುವಾರಾಗಿದ್ರು ಅವಾಗ ಏನ್ ಮಾಡಿದ ಚಿಕ್ಕ ಚಿಕ್ಕೈ ಒಂದ್ ಅಗದ ಮಾಡಿದ ಇವ್ರು ನನಗ ಜಾಗ ಕೊಡಂಗಿಲ್ಲ ಬಾಯ್ ಹೆಂಗ ಮಾಡ್ಲತ್ಕೊಂಡ ಸೀತಿ ಮನೆಗೆ ಹೋದ ಚಂದ್ರವ ತಾಯಿ ಕಡೆ ಚಂದ್ರವ ತಾಯಿ ಇರು ಜಾಗ ಸೀತಿ ಮನ್ಯಾಗ ಇದ್ದಳು ಚಂದ್ರವ್ವ ಹೌ ಆಕಿ ತ್ಯಾಕ ಹೋದ ಓ ಕಾಲಿಗೆ ಬಿದ್ದ ಆಕಿ ಕಾಲಿಗೆ ಬೀಳ್ತಾನ ಹೆಂಗೆ ಏಯವ್ವ ನನಗೆ ಮಠ ಇರ ಮಾಡ್ಬೇಕತ್ತನು ಒಂದು ಜರ ಜಾಗ ಕೊಡುವರೆ ಹಗ್ಯಾರ ಮಾಲ್ ಬಬಲಾದಿ ಒಳಗೆ ಬಬಲಾದಿ ಒಳಗೆ ಹಾ ನೀ ಬಂದ ನೀ ಈಗ ನನಗೆ ಜಾಗ ಇಸದು ಮಾಡ ಅಂದ ಆಕಿಗೆ ನಮಸ್ಕಾರ ಮಾಡಿದ ನಮಸ್ಕಾರ ಮಾಡತ್ತ ಡೊಗ್ಗಿ ಹಿಂಗೆ ಸಲಾಮ್ ಹೊಡಿತಿದ್ದೀವ್ನ ಕಣದ ಚಿಕ್ಕೈ ಹಾಂ ಸಲಾಮ್ ಹೊಡಿತಿದ್ದಲ್ಲೋ ಏನು ತಾ ಚಂದ್ರ ತಾಯಿ ಉಪ್ಕಾರಿಗಿಡಿ ಹಾಂ ಯಾವಾಗ ಅವಾಗ ಹೇಳ್ತಾಳೆ ಏ ಚಿಕ್ಕಯ್ಯ ನೀ ಊರಿಗೆ ಹೋಗಿ ಮುಟ್ಟು ಕುಡ್ದ ನಾ ಹೋಗಿ ಸುದ್ದ ಮಾಡಿರ್ತಾನ ನಾ ಸುದ್ಧ ಮಾಡಿರ್ತಾನ ಹೋಗಿ ನೀ ಅಂದಳು ಆಕಿ ಅವ ಹೊಳ್ಳಿ ಬಬಲಾದಿ ಊರಿಗೆ ಬರ್ಬೇಕಾದ್ರೆ ಎರಡು ಮೂರು ದಿವಸ ಟೈಮ್ ಹತ್ತದ್ರಿಪ್ಪ ಹೊಳ್ಳಿ ಬರ ಚೋತು ಬರ್ಬೇಕಲ್ಲ ಇವ ಇನ್ನೂ ಹೊಳ್ಳಿ ಬಂದ ಊರು ಸೇರು ಸೇರಗುಡದ ನಮ್ಮ ತಾಯಿ ಚಂದ್ರವ ಸರ್ಪದ ರೂಪಿನಾಗ ಊರು ಸೇರಿಳು ಹಾಕಿದ ಎಲ್ಲಾರು ಮನೆಗೊಟ್ಟು ಹೋಗುದು ಹೆಡಿ ತೆಗೆದು ಆಡುದು ಹೊರಗೆ ಬರುದು ಅಂಜಿಕೆ ಹಾಕಿ ಮ್ಯಾಗ ಬುಸಾಡಿಸಿ ಹೊರಗೆ ಬಂದ್ಬಿಡಕಿ ಊರನ ಮಂದಿಲ್ ಅಂಜಿ ನಡ್ದಲಾತು ಸಣ್ಣ ಮಕ್ಕಳ ಮರ್ಯದ್ ಸಣ್ಣ ಮಕ್ಕಳ ಮರ್ಯದ ಬಹುಶಃ ನಾವು ಚಿಕ್ಕಗಿ ಜಾಗ ಕೊಟ್ಟಿಲ್ಲ ನಮ್ಮ ಊರಾಗ ಯ ಆಗಿತ್ತಿದ ಒಳಗೆ ಕೀಳು ಅಂದ್ರಿ ಕೀಳು ಅಂದಾಗ ಓಡಿ ಬರ್ತಾರ ಚಿಕ್ಕಯ್ಯನ ಕಡೆ ಏನ್ ಹೊರಗ ಹಾಕ ಕುಡಿಯವ್ ಕರೆ ಮೊದಲಿ ಹಾವ ಹೊರಗ ಹಾಕಂದ್ರು ಅವಾಗ ಹೇಳತಾರೋ ಚಿಕ್ಕಯ್ಯಂದ ನಿಮ್ಮ ಮಾತಿನ ಮೇಲೆ ನನಗ್ ಬರೋಸಿಲ್ಲ ಬಾಯಿ ಮಾತಿನ ಮೇಲೆ ಬರೋಸಿಲ್ಲ ವಚನ ಕೊಡ್ರಿ ನನಗೆ ಜಾಗ ಕೊಡ್ತಾನ ಹಠ ಕಟ್ಲಕ್ ಜಾಗ ನನಗೆ ವಚನ ಕೊಟ್ರ ಅಂದ್ರೆ ಆಯ್ತು ಹೊರಗ ಹಾಕ್ತಾನ ಹಠ ಹೊರಗ್ತಾನೆ ಇರ್ಲಿಕ್ಕ ಇರ್ಲಿಕ್ಕೆ ನಮ್ ಹಾ ಅಂದಾಗ ಅವಾಗ ಹೇಳ್ತಾರ ವಚನ ಕೊಟ್ರು ಹೊಳಿ ದಂಡ ಕೊತ್ತಿದ್ದ ಚಿಕ್ಕ ಮುತ್ತಿ ಆ ತೊಡಿ ಮೇಲೆ ಬಂದ ಕೂತಳ ಚಂದ್ರವತಾಯಿ ಹೆಡಿ ರೂಪ ತಗೊಂಡ ಹೆಡಿ ಮೇಲೆ ಕೈ ಹೇಳ್ತಾನೆ ಹೇಳ್ತ ನೀವ ನೀ ಬಂದಿದ್ದಿ ನಿನ್ನ ಕೆಲಸ ಮುಗಿತು ನಿನ್ನ ಕೆಲಸ ಮುಗಿತು ನನಗೆ ಜಾಗ ಕೊಡ್ತು ಅಂದಾರ ನೀ ಹೋಗಿನ ಏನು ನೀನ್ ಅಡಿ ಎಲ್ಲಿ ಅಂದವ ಅವಾಗ ತಳಕೆ ಚಿಕ್ಕಯ್ಯ ಮಗನ ಬಾ ಅಂದಾಗ ಬರ್ಲಾಕ ಹೋಗಂದಾಕ ಹೋಗ್ಲಾಕ ನಿನ್ನ ಮನಿ ಹಾಳು ಮಾಡಿ ಅನ್ನೋ ನನ್ನ ಬಾ ಅಂದದಿ ಬಂದನಿ ಕೆಲಸ ಮುಗಿಸಿ ಕೊಟ್ಟನಿ ಹೋಗತಿ ಹೋಗತಿ ಹೋಗ್ತಾನ ಖರೆ ಹೋಗ್ತಾನ ಖರೆ ನಿನ್ನ ಒಮ್ಮೆ ನುಂಗ್ಲಾಕ ನಾನ ಬರ್ತನ ಮಗನ ನುಂಗಾಗ ನುಂಗ ನೀವ್ ಏನಂದ ಮಾತಿಗೆ ನುಂಗಾಗ ನುಂಗಾಕಿ ಕರಿ ಮೊದ್ಲಿಗೆ ಹೋಗಂದಿವ ಪಾದಳು ಮುಂದೆ ಒಂದು ಕೆಲವೊಂದು ದಿನ ಕಳ್ದವು ಬತ್ತಿ ಒಂದು ಹ್ಞೂ ಭಾಳ್ ಬತ್ತ ನೋಡ್ರಿ ಅವದಿ ಒಂದು ಬಾಂದ್ಳು ಚಿಕ್ಕಯ್ ಮುತ್ಯ ಅಂದ ಹಾಂ ಬಾಂದ್ಳು ಏ ಚಿಕ್ಕಯ್ಯ ಎಲ್ಲಿ ಹೋಗ ಆ ಮಗನ ನಿನ್ನ ದಿನಮಾನ ಮುಗ್ದ ಮುಗ್ಲಾಕ ಬಂದ ನಿ ಅಂದಳು ಮುಕ್ಕುಳಿಗೆ ಕಾಲ ಹಚ್ಚಿ ಓಡ್ತಿದ್ರು ಇವನ ಕಣದ ಚಿಕ್ಕಯ್ಯ ಎಲ್ಲಿ ಓಡಿದ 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 ಅಡಗಲಕ್ಕ ನೋಡಿದ ಜಾಗ ಸಿಗಲಿಲ್ಲ ಎಲ್ಲಾ ಕಡೆ ಅಡಗಲಕ್ಕ ಹತ್ತ ಎಲ್ಲಿ ಹೋಗ್ಯಾವ ಜಾಗ ಸಿಗಲಿಲ್ಲ ಮೂರೂರು ಸೀಮ್ಯಾಗೆ ಬಂದ ಆಕಿ ಕೈಯಾಗೆ ಸಿಕ್ಕ ಅದು ಅಂತ ಹೇಳಿ ನೆಲದಾಗ ಇಳಿಲಾ ಕತ್ತ ಭೂಮಿಯಾಗಿ ಭೂಮಿಯಾಗಿ ಇಳಿಲಾ ಕತ್ತ ಏ ಚಿಕ್ಕಯೇ ಭೂಮಿಯಾಗಿ ಇಳಿತು ಮಗನಿ ತಿಳ್ಕೊಂಡೆ ಓಡಿ ಹೋಗಿ ಓಡಿ ಹೋಗಿ ಹಿಡಿಗುಡದ ಚಿಕ್ಕಯ್ಯನ ತಲೆಯಾಗಿನ ಜುಟ್ಟು ಚಂದ್ರನ ಕೈಯಾಗ ಬಂದು ಶರೀರೆಲ್ಲ ಮಣ್ಣಾಗ ಹೊತು ಜುಟ್ಟಟ್ಟು ಕೈಯ್ಯಾಗ ಬಂದು ಆ ಜುಟ್ಟಾಕಿತ್ತು ಜುಟ್ಟ ಜುಟ್ಟನ ಕಿತ್ತಿ ಒಗದಾಳ ಅವಾಗ ಅದ ಇವ್ರು ಹಪ್ಪಗ ಈಗ ಬೋಳ ಇಲ್ಲ ಬುಚ್ಚಿಲ್ಲದ ಕಾಯಿ ಹೋಗ್ತೈತಿ ನೋಡಿರಿ ಬಬಲಾಡಿಗೆ ಬುಚ್ಚಿಲ್ದ ಕಾಯಿ ಹೋಗ್ತೈತಿ ಜುಟ್ಟ ಜುಟ್ಟಿಲ್ಲದ ಕಾಯಿ ಹೋಗ್ತೈತಿ ಹೌದು ಯಾರಿಂದ ನಮ್ಮಿಂದ ನಮ್ಮಿಂದ ನಾ ಎಲ್ಲ ನಿನಗೆ ಉಪಕಾರ ಮಾಡಂಟ್ಲಿ ಅಪ್ಕಾರ ಮಾಡ್ಕೊತ ಬಿ ಅನ್ತಿದ್ದಿ ಕಾಲಾಗಿನ ಕರ ಆ ಚಂದ್ರನ ಕೈಯಾಗ ಆ ಚಂದ್ರನ ಕೈಯಾಗ ಆ ಮುಚ್ಚ್ಯಾನ ಸುಟ್ಟು ಹೋಗ್ಯಾವ ಈ ಚಂದ್ರನ ಕೈಯಾಗ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕಿಳ್ತನ ಹಂಗಲ್ಲ ಹಂಗೆ ನೆತ್ತಿ ಮ್ಯಾಲ ಕಾಲ ಅಂದ್ರೆ ತಪ್ಪು ತಿಳಿದಿ ಹಾಂ ನೆತ್ತಿ ಮ್ಯಾಗ ಕಾಲು ಕೊಟ್ಟವರು ಒಬ್ರು ಅದಾರ ನೀನು ಅವರ್ಯಾರ ನಿಮ್ಮ ಪರಮಾತ್ಮನ ನೆತ್ತಿ ಮ್ಯಾಗ ಇಪ್ಪತ್ತು ನಾಲ್ಕು ತಾಸು ಕಾಲ ಕೊಟ್ಟು ಕೂತಾಳೆ ನಮ್ಮ ಗಂಗವ ಎಸ್ ಸ್ವಲಕಿ ಕಡೆ ಹಿಡಿದು ಮಾತಾಡ್ತಾರೆ ಮತ್ತೆ ನಾ ಆಕಿ ವಿದ್ಯಾನ ನನಗೆ ಪೇದಾಳನ ಬೇಡ ನಾವು ಬೇದಿದ್ರು ಒಂದು ಆಧಾರ್ ಖರ್ಚು ಐತಿ ನಮ್ಗೆ ಯಾವಾರು